ಅವನವನ ನಮ್ ದೋಸ್ತ ಒಬ್ಬವ ಗವ್ಯಾಗ ಸ್ವಾಮೀಜಿ ಅದಾನಂತಂದ, ಎಲ್ಲದಾನ ಯಾಂಬಲ್ಲ ನೋಡೋಣ ತಡಿ ಅಟ್ ಒಳಗ್ ಹೋಗಿ. ಓ, ನಮ್ ಸ್ವಾಮಿಗಳು ಇಲ್ಲಿ ಅದಾರ. ಏ, ನನ್ ಪಾಲಿನ ದೇವ್ರು, ಮೊದಲ್ ಕಾಲ್ ಹಿಡ್ಕೋಬೇಕ್ ತಡಿ.
ಜೈ ಮೊನಾಲಿಸಾ, ಒಳ್ಳೇದಾಗತ್ತೆ ಹೇಳ ಭಕ್ತ. ಭಕ್ತ, ಇಷ್ಟ ಅವಸರ್ಲೆ ಬಂದ ಕಾಲು ಬಿದ್ದಿ ಅಂದ್ಮೇಲೆ ಏನೋ ಒಂದು ಸಮಸ್ಯೆ ನಿನ್ನಲ್ಲಿ ಐತೆ ಐತಿ. ಆ ಸಮಸ್ಯೆಕ ಈ ಅಜ್ಜನ ಕಡೆ ಎಲ್ಲಾ ಪರಿಹಾರ ಐತಿ. ಅದು ಏನ್ ಹೇಳ ಭಕ್ತ.
ಏನ್ರಿ ಸ್ವಾಮಿಗಳ, ಜೀವನಾನ ಬ್ಯಾಸರ ಆಗೈತಿ.
ಏ ಹಡ್ಸಿ ಮಗನ, ಒಂದ ಜೀವನ ಬ್ಯಾಸರ ಆದ್ರೆ ಇಲ್ಯಾಕ್ ಬಂದಿ? ಯಾವ್ದಾರ ಹಾಳ್ ಬಾಯ ಬಿದ್ದು ಸಾಯ್ಬೇಕಿಲ್ಲೋ.
ಏನ್ರಿ ಸ್ವಾಮಿಗಳ ಹಂಗಂತಿರ್ಲೆ?
ನಿನ್ನ ಸಮಸ್ಯೆ ಏನ್ ಹೇಳಲೆ? ಮತ್ತ ಜೀವನ ಬ್ಯಾಸರ ಆಗೈತಿ ಅಂದ್ರೆ ಏನ್ ಹೇಳ್ಬೇಕು ನಿನಗ?
ಏನ್ರಿ ಸ್ವಾಮಿಗಳ, ಕುಂತ್ರು ಚಿಂತಿ, ನಿಂತ್ರು ಚಿಂತಿ. ಅವನವನ್ ಮನ್ಯಾಗ ನನ್ ಹೆಂಡತಿ ಒಬ್ಬಾಕಿ ಕುಂತ್ರು ಬಡಿತಾಳ, ನಿಂತ್ರು ಬಡಿತಾಳ, ಕೆಲ್ಸ ಮಾಡ್ರು ಬಡಿತಾಳ. ಆಕಿ ಹೇಳಿದ ಕೆಲಸ ಎಲ್ಲಾ ಮಾಡ್ತಾನ ಸ್ವಾಮಿಗಳ. ಬಾಂಡೆ ತಿಕ್ತೀನಿ, ಒಗ್ಯಾನ್ ಒಗಿತೀನಿ, ಆದ್ರೂ ಹಾಕೋಕೊಂದ ಬಡಿತಾಳ. ಇದಕ್ಕೊಂದ್ ಸ್ವಲ್ಪ ಪರಿಹಾರ ಇದ್ರ ನೀಡ್ರಲ್ಲ ಸ್ವಾಮಿಗಳ, ಬಾಳ ಪುಣ್ಯ ಬರ್ತೈತಿ ನಿಮಗ.
<laughs> ಇದಕ್ಕೆಲ್ಲ ಪರಿಹಾರ ಇದ್ದಿದ್ರ ನಾನ್ಯಾಕೆ ಸ್ವಾಮಿ ಆಗ್ತೀನಿ? ಈ ಜಗತ್ತಿನ್ಯಾಗ ಇದಕ್ಕೂ ಪರಿಹಾರ ಅನ್ನೋದು ನೀ ಎಲ್ಲಿ ಹೋದ್ರೂ ಸಿಗೋದಿಲ್ಲೋ.
ಸ್ವಾಮಿಗಳ, ನನ್ನ ಗತಿ ಹೆಂಗ್ರಿ ಇನ್ನ?
ಮಗನ, ನಿನ್ನ ಗತಿ ಇನ್ ಮ್ಯಾಲ ಅದೋ ಗತಿ.
ನೋಡ್ರಿ ಸ್ವಾಮಿಗಳ, ಹಂಗ ಮಾಡ್ಬೇಡ್ರಿ. ಏನಾರ ಮಾಡಿ ನನ್ನ ಒಂದ್ ಠಿಕಾಣ್ ಕಚ್ಚಿರ್ಲ, ಸುಮ್ ನಿಮ್ ಶಿಷ್ಯನ್ ಮಾಡ್ಕೊಂಡ್ ಬಿಡ್ತೀರೇನ್ರಿ?
ಶಿಷ್ಯನ, ನಾನು ಶಿಷ್ಯನ?
ಹಾ, ಬಾಳ್ ಪುಣ್ಯ ಬರ್ತೈತಿ.
ನೋಡೋಣ, ವಿಚಾರ ಮಾಡ್ತಾನ ತಡಿ ಮಗನ. ನನಗೂ ನೀ ಹೇಳೋದೊಂದ್ ಸ್ವಲ್ಪ ಸರಿ ಅನ್ಸತೈತಿ. ನನಗೂ ಯಾರು ಶಿಷ್ಯರು ಇಲ್ಲ, ನಾನು ಒಬ್ಬ ಅದಾನಿ. ಹಂಗಾರ ನೀನೊಂದು ಉಪದೇಶ ತಗೋ ಹೇಳ್ತ. ಯಾಕಂದ್ರ ಉಪದೇಶ ತಗೊಂಡ್ರ ಕರೆಕ್ಟ್ ಶಿಷ್ಯರಾಗ್ತಾರ. ಜೇನು ಹನಿಯೋಳೆ ಮೀನು ಕಣ್ಣೋಳೆ ಜೈ ಮೊನಾಲಿಸಾ. ಕಣ್ಣು ಬಿಡು ಭಕ್ತ.
ಏನ್ರಿ ಸ್ವಾಮಿಗಳ ಇದ, ನಿಮ್ಮ ಪೋಡಕ್ಕೆ ಧನ್ಯನಾದೆ ನಾನು. ಎಂತ ಪೌಡ್ರಿ ನಿಮ್ಮ ದೀಕ್ಷೆ, ನಾನು ಬಹಳ ಆಶ್ಚರ್ಯವಾಯ್ತ್ರಿ. ಕಾಲ್ ಕೊಡ್ರಿ ಸ್ವಾಮಿಗಳ, ಕಾಲ್.
ಇರ್ಲಿ ಇರ್ಲಿ ಭಕ್ತ, ಇರ್ಲಿ.
ಅಂದಂಗ ಗುರುಗಳ, ನಿಮ್ಮ ಹೆಸರು ಏನ್ರಿ ಮತ್ತ ನನ್ನ ಹೆಸರು ಏನ್ರಿ?
ಶಿಷ್ಯ, ನನಗೆ ಇಲ್ಲಿ ತನ ಡಂಗ ಸ್ವಾಮಿ ಅಂತಿದ್ರು. ಇನ್ನು ಮ್ಯಾಲ ನಿನ್ನ ಹೆಸರು ಡಿಂಗ, ಎರಡು ಕೂಡಿ ಡಿಂಗ್ ಡಾಂಗ್ ಸ್ವಾಮಿ.
ಏ, ಬಹಳ ವಿಚಿತ್ರವಾದ ಹೆಸರಲ್ರಿ ಸ್ವಾಮಿಗಳ ಇದು.
ಏನ್ರಿ ಗುರುಜಿ ಇದು ಆಗಲ್ ಸುಟ್ಟು ಗಂಟೆ ಅಳಗ್ಯಾಡ್ಸ್ತಂಗ ಟನ್ ಟನ್ ಅಳಗ್ಯಾಡಕತ್ತೈತಿಲ್ಲ, ಏನದು?
ಏ ಹುಚ್ಚ ಶಿಷ್ಯ, ಇದೇನಂತ ಕೇಳತ್ತಿಲ್ಲ. ಕುಂಭ ಮೇಳದೊಳಗ ಮೌನಾಲಿಸಾ ಅಂತ ಕೇಳಿದಿಲ್ಲ? ಮೊಬೈಲ್ದಾಗ ಎಲ್ಲಾರು ಮೊಬೈಲ್ದಾಗ ಹಿಂಗ್ ತಿಕ್ಕಿದ ಕೂಡಲೇ ಬರ್ತಾಳ ನೋಡ. ವಾಟ್ಸ್ ವಾಟ್ಸಪ್ ಫೇಸ್ಬುಕ್ ಎಲ್ಲಿ ಬೇಕು ಅಲ್ಲೇ ಹಾಕ್ಯದಾಳ ನೋಡು. ಆ ಮೌನಾಲಿಸಾ ಕಡೆ ಹೋಗಿ ತಗೊಂಡ್ ಬಂದದ್ದು ಮಗನ, ಇದು ಅಲ್ಲಿಂದ ತಗೊಂಡ್ ಬಂದದ್ದು.
ಏನ್ರಿ ಗುರುಜಿ ದೊಡ್ಡ ಪವಾಡ ಆತ್ರಿಪ್ಪ ಇದು. ನನ್ ನೋಡ್ ಕರ್ಕೊಂಡ್ ಹೋರಿಲ್ಲ ಮತ್ ಕುಂಭ ಮೇಳಕ್ಕ.
ಏ ಮಗನ, ಶಿಷ್ಯ ಆಗುದನ ಈಗ ಆಗಿದಿ, ಇಟ್ಟು ದೌಡ ಅಲ್ಲಿ ಹೋಗ್ಬೇಕನ್ನೋ ಆಸೆ ನನ್ನ ಮಗನ.
ಹ್ಞೂನ್ರಿ ಗುರುಜಿ.
ಇನ್ನೂ ನೀನು ನನ್ನ ಜೊತೆಗೆ ಅಡ್ಡಾಡಿ ಇನ್ನೂ ಒಂದು ಶಕ್ತಿ ಹಂತ ಆಗ್ಬೇಕು, ಶಕ್ತಿ ಹೊಂದ್ಬೇಕು ನೀ. ಅಲ್ಲಿ ತನಾನು ಹೋಗಾಕ್ ಬರಂಗಿಲ್ಲ ಅಲ್ಲಿ.
ಆಗ್ಲ್ರಿಪ್ಪ ಆಗ್ಲಿ. ಅಂದಂಗ ಗುರುಗಳ ಮತ್ತ ನಿಮ್ ಮಾತ್ ಕೇಳಿ ನಾನು ಶಿಷ್ಯ ಆದನ್ರಿ. ಮತ್ತಿನ್ನು ನಮ್ದ ಮುಂದ್ ಹೊಟ್ಟಿ ಜೀವನ ಹೆಂಗ್ರಿಪ್ಪ?
ಮಗನ, ನಾನು ಒಂದು ತಿಂಗಳಾತ ಈ ಗವಿ ಒಳಗ್ ಬಂದ್ ಕುಂತ, ನನಗೂ ಅದ ಚಿಂತೆಗೈತಿ. ಯಾರು ಒಬ್ರು ಭಕ್ತರ ಬರ್ತಾ ಇಲ್ಲೋ ಶಿಷ್ಯ, ಹೆಂಗ್ ಮಾಡೋದು? ನನಗೂ ಅದ ಚಿಂತೆಗೈತಿ.
ಏ ಗುರುಗಳ ಇಷ್ಟಕ್ಕ ಅಂಜಾಕತ್ತೀರಿ ನೀವ? ಅವ್ನವ್ನ ಹತ್ತು ವರ್ಷ ಗಂಟ್ಲೆ ನನ್ ಹೆಂಡತಿ ಕಾಟನ ತಡ್ಕೊಂಡ್ ತಡ್ಕೊಂಡ್ ಇಲ್ಲಿ ಬಂದನಿ. ಏನ್ ಭಕ್ತರನ್ ಕರ್ಕೊಂಡ್ ಬರೋದು ಏನ್ ದೊಡ್ಡ ವಿಷಯ? ನೀವ್ ಹ್ಞೂ ಅನ್ರಿ ಸಾಕ, ಅವನವ್ನ ನಿಮ್ ಮುಂದ ಊರ್ ಜನನ ತಂದ್ ನಿಂದ್ರಸ್ತಾನ.
ಶಿಷ್ಯ, ನೀ ನನ್ನ ಶಿಷ್ಯ ಆದಕ್ಕೂ ಇವತ್ತಿಗೆ ಸ್ವಾರ್ಥಕ್ಕಾತ್. ಯಾಕಂದ್ರ ನನಗ್ ಬೇಕಾದದ್ದು ಅದ. ಯಾಕಂದ್ರ ಒಂದು ತಿಂಗಳಾತಿ ಇಲ್ಲಿ ಕುಂತ ಸರಿಯಾಗಿ ಹೊಟ್ಟಿಗೆ ಊಟ ಇಲ್ಲ. ನೀ ಆ ಕೆಲಸ ಮಾಡ, ಈಗಿಂದ ಈಗ ಬೇಕಾದಾಗ್ಲದ ನಾ ಎಲ್ಲದಕ್ಕೂ ಗಟ್ಟಿ ಅದನಿ. ನೀ ಶಿಷ್ಯ ಅವ್ರನ್ನ ಕರ್ಕೊಂಡ್ ಬರೋದು ಮಾಡ, ನಾ ಮುಂದಿಂದ ಎಲ್ಲ ವಿಚಾರ ಮಾಡ್ಕೋತಾನ.
ಮತ್ತ ಅಂದಂಗ ಗುರುಗಳ ನೀವ್ ನೀವ್ ಹೇಳಿದಕ್ಕೆ ಒಪ್ಕೋತನ ನಾನ.
ಹಾ ಹಾ.
ಆದ್ರ ನಮಗ ಫಿಫ್ಟಿ ನಿಮಗ್ ಫಿಫ್ಟಿ.
ಏಲೇ, ನಾ ಗುರು ಅದನು.
ಹಂಗಿದ್ರ ನಾ ಹೋಗ್ತೇನೆ ನೋಡ್ರಿ.
ಏ ಇರುವಲ್ತಕ ನೀ ಹೆಂಗ್ ಹೇಳ್ತಿಲ್ಲ ಹಂಗಾಗ್ಲಿ. ನೀ ಅದ ಬೇಕ ಕರ್ಕೊಂಬ ಹೇಳ್ತಾನ ಮೊದಲು.
ಆಯ್ತ್ರಿ, ಈ ಸದ್ಯ ಕರ್ಕೊಂಡ್ ಬರ್ತೇನ್ರಿ.
ಮೊದಲ ಆ ಕೆಲಸ ಮಾಡ.
ಆಯ್ತ್ ಆಯ್ತ್ರಿ. ಯಾಕೋ ತಮ್ಮ ಏನಾಗೈತಿ ಹಿಂಗ್ಯಾಕ್ ಕೂತಿ?
ಇಲ್ಲ ಬರ್ರಿ ಅಣ್ಣ, ನಂದು ಒಂದು ಹುಡುಗಿ ಲವ್ ಮಾಡಿದನಿ. ನಾ ಹುಡುಗಿನ ಒಬ್ಬ ಕಾಡ್ಸಾಕತ್ತಾನ. ಅವ ಡಾನ್ ಅದಾನು, ಕಂಪ್ಲೀಟ್ ಕೊಟ್ನಿ, ಏನ್ ಮಾಡ್ರು ಬಿಡವಲ್ಲಾಗಿದಾನವ. ಪೊಲೀಸರ ಹೆದರಿ ಓಡಾಕತ್ತಾರ ಅವಾಗ. ಈಗ ನನ್ನ ಹುಡುಗಿ ಏನಂತಾಳು, ಇಲ್ಲ ಅವನ ಹೆಂಗಾರ ಮಾಡಿ ತಪ್ಪಸು, ಇಲ್ಲಿಲ್ಲ ಅಂದ್ರ ನಂದು ನಿಂದು ಲವ್ ಬ್ರೇಕಪ್ ಅನ್ನಕತ್ತಾಳ.
ಹೌದಾ? ಇಷ್ಟಕ್ಕೆ ಯಾಕೆ ತಲೆ ಕೆಡಿಸ್ಕೋತಿ ಮಾರಾಯ? ಹಿಮಾಲಯದ ಒಳಗ ನಮ್ ಸ್ವಾಮಿಗಳ ಎಂಬತ್ತಾರು ವರ್ಷ ತಪ ಮಾಡಿ ಇಪ್ಪತ್ತ್ ಮೂರ್ ದಿನ ಆ, ನಮ್ಮ ಮುರುಗೋಡ ಗವಿ ಸಿದ್ದೇಶ್ವರ ಗವಿ ಎಲ್ಲಿ ಐತಿ ಅಂತ ಹುಡುಕ್ಯಾಡಿ ಅವನೋನ್ ನಮ್ ಸಿದ್ದೇಶ್ವರ ಗವಿ ಒಳಗ್ ಬಂದ್ ಕುಂತಾರ. ಇದೇನು ದೊಡ್ಡ ಮಹಾ, ಎಲ್ಲಾ ನಿನಗ್ ಪರಿಹಾರ ಸಿಗ್ತೈತಿ.
ಆ ಹೋಗೋಣ
ಬಾ ಹೋಗುಣ ನಮ್ ಸ್ವಾಮಿಗಳಂತಲೇ.
ಹಾ, ನಡ್ರಿ ಹಂಗಾರ.
ಯಾಕ್ ಚಿಂತೆ ಮಾಡ್ತೀನಿ?
ಹೆಂಗಾರ ಮಾಡಿ ಸ್ವಾಮಿಗಳ ಕರ್ಕೊಂಡು ಹೋಗಿ ಅವನಟ್ಟ ಬಿಟ್ಟು ಹೋಗುವಂಗ ಮಾಡ್ಬೇಕು. ಅವ ಏ
ಏ ಹುಚ್ಚ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋತೀನಿ? ಅವನವನು ಎಂತೆಂತ ಕೇಸ ಬಗೆಹರಿಸ್ತಾರ ನಮ್ ಸ್ವಾಮಿಗಳ. ಅದೇನ್ ದೊಡ್ಡ ಮಾ ಆ ಸುಳಿ ಮಗ ಇನ್ನೊಮ್ಮೆ ನಿನ್ನ ಲವರ್ನ ಕಣ್ ಎತ್ತು ನೋಡ್ದಂಗ್ ಮಾಡ್ತಾನ ನಮ್ ಸ್ವಾಮಿ. ತಲೆ ಕೆಡ್ಸೋಬೇಡ, ಹೋಗುಂಬ.
ನಡ್ರಿ ಹಂಗ.
ನಮ್ಮ ಶಿಷ್ಯ ಒಬ್ಬ ಭಕ್ತರನ್ನ ಕರ್ಕೊಂಡ್ ಬರ್ತಾನ ಅಂತೇಳಿ ಹೋದ. ಏನ ಹೊಳ್ಳಿ ಬರ್ತಾನೋ ಏನ್ ಅತ್ತ ಎಲ್ಲಿ ಬೂಚ್ ಬಡ್ದು ಹೊಕ್ಕಾನೋ ನೋಡೋನು ತಡಿ.
ಬಾತಮ್ಮ, ಇವ್ರ ನೋಡ್ ನಮ್ ಗುರುಗಳ, ಏನ್ ಕೇಳ್ತಿ ಕೇಳಿ ಎಲ್ಲಾ ಹೇಳ್ತಾರ. ಅಪ್ಪಗಳ ಬಂದ್ರ ನೋಡ್ರಿಪ್ಪ.
ಶಿಷ್ಯ ಒಳ್ಳೇದಾಗ್ಲಿ. ಜೈ ಮೊನಾಲಿಸಾ.
ಗುರುಗಳ, ಇವನೊಂದು ಬಾ ಸಮಸ್ಯೆ ಐತ್ರಿ, ಹೆಂಗಾರ ಮಾಡಿ ಪಾಪ ಅಟ್ ಬಗೆಹರಿಸಿ ಕಳ್ಸ್ರಿ.
ಹರಿಸುನು ಹರಸುನು ಶಿಷ್ಯ. ಏನು ಹೇಳು ಭಕ್ತ, ನಿನ್ನ ಸ- ಸಮಸ್ಯೆ
ಏನ್ರಿ ಗುರು, ನನ್ನೊಂದ್ ದೊಡ್ಡ ಸಮಸ್ಯೆ ಐತ್ರಿ.
ಏನು ಭಕ್ತ?
ನನ್ನ ಲವರ್ನ ಮತ್ತೊಬ್ಬ ಕಾಡ್ಸಾಕತ್ತಾನ್ರಿ.
ಹಾ ಹಾ ಹಾ
ಅವನ್ನ ಏನ ಬಗೆಹರಿಸ್ತೀವೋ ಏನ ನಂದು ನಿಂದು ಬ್ರೇಕಪ್ ಅಂತ ಅನ್ನತ್ತಾಳ್ರಿ.
ಹೌದನ?
ಗುರುಗಳ ಹೆಂಗ್ ಮಾಡುದ್ರಿ?
ಆಗ್ಲಿ ಆಗ್ಲಿ, ತಡಿ ಭಕ್ತ, ತಡಿ, ಒಂದ್ ಸ್ವಲ್ಪ ತಡಿ, ಮಾಡ್ತಾನೆ, ಅದಕ್ಕೆಲ್ಲ ಸಮಸ್ಯೆ ಪರಿಹಾರ ಮಾಡ್ತಾನೆ.
ಎಲ್ಲಾ ನಿಮ್ನ ಕುಡೈತ್ ನೋಡ್ರಿಪ್ಪ.
ಆಗ್ಲಿ ಆಗ್ಲಿ. ಹೌದು ಭಕ್ತ, ಅಂದಂಗ ನಿನ್ನ ಸಮಸ್ಯೆ ಬಾಳ ದೊಡ್ಡದೈತಿ. ಸ್ವಲ್ಪ ಕೈ ಮುಂದೆ ಮಾಡ ಮಗನ, ಕೈ ಮುಚ್ಚು. ಡಾಮ್ ಡೀಮ್ ಡುಸ್, ಜೈ ಮೊನಾಲಿಸಾ. ಕೈ ಬಿಡು ಭಕ್ತ.
ಹಾ, ಏನ್ರಿ ಗುರುಗಳ ಪವಾಡ? ಅಜ್ಜಂದ ಬಾಳ ಪವಾಡ ಐತ್ರಿಪ್ಪ. ಗುರುಗಳ ಏನ್ ಮಾಡುದ್ರಿ ಇವನ?
ಏ ಹುಚ್ಚ, ಇವ್ನ ಏನ್ ಮಾಡ್ಬೇಕಂತ ಕೇಳ್ತಿಲ್ಲ. ಇವನ ನಿಮ್ ಲವರ್ ಕೈಯಾಗ ಕೊಡು. ಆಕಿ ಕೈಯಾಗ ಕೊಟ್ಟ ಆಕಿನ ಯಾರು ಕಾಡ್ಸಾತಾರಲ್ಲ ನಿಮ್ ಲವರ್ನ, ಅವಂಗ ಲವ್ ಮಾಡಿದಂಗ ಮಾಡಿ ಮಳ್ಳು ಮಾಡಿ ಚಾದಾಗರ ನೀರ್ನ್ಯಾಗರ ಹಾಲ್ನ್ಯಾಗರ ಕೂಡ್ಸಾಕ ಕಲಿಸಿ ಕೊಟ್ಟ ಅವ್ನ್ ಕುಡ್ಸಾಕ್ ಕೊಡಣ. ಆ ಮಗನೇ ಆಕಿನ ನಿನ್ ಲವರ್ನ ಕಾಡೋದಲ್ಲ, ಆ ಮಗ ಭೂಮಿ ಮೇಲೆ ಇರುದಿಲ್ಲ.
ನಮ್ಮ ಪಾಲಿನ ದೇವರ ಗುರುಗಳ ನೀವ. ಇನ್ನ ಹೋಗಿ ಬರ್ತೇನ್ರಿ.
ಹೋಯ್ ಬಾಯಪ್ಪ, ಹೋಯ್ ಬಾ ಭಕ್ತ.
ಹಾ,
ಏ ಏ, ಏ, ತಮ್ಮೇ ನಿಂದ್ರಿ ಇಲ್ಲಿ.
ಯಾಕ್ರಿ?
ನಿನ್ನ ಪರಿಹಾರ ಎಲ್ಲ ಕೇಳ್ಕೊಂಡಿ ನಮ್ ಸ್ವಾಮಿಗಳು ಹೊಂಟಿ ಮಾಡಿ ಹೊಂಟ್ಲ.
ಹಾ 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 ದಕ್ಷಿಣ ಇಡ್ಬೇಕಲ್ರಿ.
ಮತ್ ದಕ್ಷಿಣ ಪಕ್ಷಿಣ ಇಟ್ಟು ಹೋಗ್ಲ.
ಹಾ,
ಭಕ್ತ, ಈ ನೂರು ರೂಪಾಯಿದಾಗ ಏನ್ ಬರ್ತೈತಪ್ಪ?
ಇಲ್ರಿ ಗುರುಗಳ, ನಮ್ದ ವಿಷಯ ಎಲ್ಲ ಪರಿಹಾರ ಆಗ್ಲಿ, ಹತ್ತು ಸಾವಿರ ತಂದು ಕೊಡ್ತೇನ್ರಿ ಗುರುಗಳ.
ಹಾ ಯಪ್ಪ, ಆಯ್ತು ಹೋಗಪ್ಪ.
ಹಾ,
ಆತ್ ಹೋಗಪ್ಪ ಶಾನ್ಯಾದಿ.
ಓಯ್, ಏನ್ ಮಾಡಕತ್ತಿ?
ಏ ನಾನಾ ಇಟ್ಕೋ ಈ ಇಟ್ಕೋದನ್ ತಗೋರಿ.
ತಾಯಿಲ್ ರೊಕ್ಕ ಅವನ. ಏ ತಾರೋ ಮಳ್ಳ.
ಆಯ್ತ್ ತಗೋರಿ ಗುರುಗಳು.
ಅಲ್ಲೋ, ಎಂತಾದ್ರ ದೊಡ್ಡ ಗಿರಾಕಿ ತಗೊಂಬಾ, ನೂರ್ ರೂಪಾಯಿ ಗಿರಾಕಿ ತಗೊಂಬಂದಿ, ಇದ್ರಾಗ ಏನ್ ಬರ್ತೈತಿ?
ಏ ಗುರುಗಳ, ಈ ಸಲ ಒಟ್ಟ ಎಂತವ್ರ ಬಗ್ಗೆ ಹೇಳ್ರಿ ನಿಮಗ.
ಒಟ್ಟ ಇಂಥವೆಲ್ಲ ತರಬೇಡ, ಚಿಲ್ಲರ್ ತರಬೇಡ. ಅದ್ ದೊಡ್ಡ ದೊಡ್ಡ ಸಮಸ್ಯೆ ಇದ್ದು ತುಂಬಾ.
ದೊಡ್ಡ ದೊಡ್ಡ ಅಂದ್ರ ಎಟ್ರ ದಕ್ಷಿಣದ ಬಗ್ಗೆ ಹೇಳ್ರಿ.
ಒಟ್ಟ ಶಿಸ್ತ ಆಗ್ಬೇಕು, ಒಂದ ಕಡ್ತಕ್ಕ ಅಗ್ದಿ ಕರೋಡೋಪತಿ ಆಗ್ಬೇಕು. ಅಂತಾವ್ ಎಲ್ಲಾರ ಇದ್ರ ಹುಡ್ಕೊಂಬಾರೋ ಮಗಣ.
ಮತ್ ನನಗೂ ಅರ್ಧ ಪಾಲ್ ಬೇಕ್ರಿ.
ಏ ಕೊಡ್ತಾನ ಹೋಗ್ನಿ, ಕೊಡ್ತಾನ ಹೋಗಿ.
ಇದ್ರಾಗ ಕೊಡವ್ರ ಹೆಂಗ್ರಿ ಮತ್ತ?
ಈಗ ಮೊದಲ ಮುಂದಿನ ದಂಧೆ ಮಾಡಿ ಈಗ.
ಆತ್ ಆರಾಮ್ ಇಲ್ಲೇ ಇರಿ, ಈಗ ಹೋಗಿ ಮತ್ತೊಬ್ಬನ ಕರ್ಕೊಂಡ್ ಬಂದ ಬಿಡ್ತಾನ.
ಹಾ, ಅಷ್ಟ್ ಮಾಡ.
ಇವ್ರ ನೋಡ್ತಮ್ಮ ನಮ್ ಸ್ವಾಮಿಗಳ, ನಿನಗ್ ಏನ್ ಬೇಕ್ ಎಲ್ಲಾ ಕೇಳ, ಎಲ್ಲಾ ಹೇಳ್ತಾರ ಅವ್ರು.
ಜೈ ಮೊನಾಲಿಸಾ. ಏ ಮಳ್ಳ ಶಿಷ್ಯ, ಇದನ್ನಾರ ದೊಡ್ಡ ಗಿರಾಕಿ ದೊಡ್ಡ ಸಮಸ್ಯೆ ಇದ್ದು ತಂದಿವೋ, ಇದನ್ನು ಅದ್ರಗತಿನ ಚಿಲ್ಲರ್ ತಗೊಂಡ್ ಬಂದಿವೋ.
ಏ ಗುರುಗಳ, ಅದನ್ನೆಲ್ಲಾ ತಲ್ಯಾಗ ಇಟ್ಕೋಬ್ಯಾಡ್ರಿ ನೀವು. ಮಣ್ಣಗಡೆ ಐತಿ ನೋಡ್ರಿ, ಅವ್ನ ಬೌಡಿ ಗಿೌಡಿ ಹೆಂಗೈತಿ, ದೊಡ್ಡ ಶ್ರೀಮಂತ ಅದಾನವ.
ಹಿಂಗ್ ಹಿಂಗಂದಿ ನೋಡೋಣ ತಡಿ, ನೋಡೋಣ.
ಹಾ, ಒಟ್ಟ ಅವ್ನ್ ಕೇಳಿದ್ ಕಟ್ಟ ಪರಿಹಾರ ಕೊಡ್ರಿ, ಕೋಟ್ಯಾಧಿಪತಿನ ನಾವ.
ಆಗ್ಲಿ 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 ತಡಿ ಭಕ್ತ.
ಏನ್ರಿ ಸ್ವಾಮಿಗಳು, ನಿಮ್ದು ಕುಸು ಕುಸು ಹಚ್ಚಿರಿ, ನಮ್ದು ಏನ್ ಪರ್ಯಾಯ ಹಚ್ತಿಲ್ರಿ ನೀವು?
ಏ ಭಕ್ತ, ಅಂಜಾಕ್ ಹೋಗ್ಬೇಡ. ನಾನ್ ಇರುವುದು ನಿಮ್ಮಂತವ್ರ ಭಕ್ತರ ಸಂಬಂಧ. ಬೇಕಾದ ಸಮಸ್ಯೆ ಇರ್ಲಿ ನಾ ಪರಿಹರಿಸ್ತೇನೆ, ಅಂಜಾಕ್ ಹೋಗ್ಬೇಡ.
ಏ ತಮ್ಮ, ನಿನ್ನ ಸಮಸ್ಯೆ ಏನೇನೈತ್ಲ ತಬಾಷಿ ಅಜ್ಜಾರ್ ಮುಂದ್ ಹೇಳಿ ಬಗೆಹರಿಸುವ.
ಆಯ್ತಾಯ್ತು. ಏನ್ರಿ ಸ್ವಾಮಿಗಳು, ನಮ್ ತಮ್ಮಗೊಬ್ಬ ಗಾಳಿ ಆಗೈತ್ರಿ, ಎಲ್ಲಾ ದೇವ್ರ ದಿನ್ರ ದವಾಖಾನಿ ಎಲ್ಲಾ ಆತ್ರಿ. ಇದ್ ನಿಮ್ ಕಡೆ ಬಂದಿವ್ರಿ, ನೀವು ಪರಿಹಾರ ಮಾಡ್ರಿ. ದುಡ್ಡಿಂದ ಏನ್ ನೀವು ಕಾಳಜಿ ಮಾಡಿ, ಏಟ್ ಬೇಕಿಟ್ಟ ಅಟ್ ದುಡ್ಡು ಕೊಡ್ತೀವ್ರಿ. ಈ ಸಮಸ್ಯೆ ಅಟ್ಟ ಪರಿಹಾರ ಮಾಡಿ ಕೊಡ್ರಿ.
ಭಕ್ತ, ಇದಕ್ಕ ಒಂದ್ ಇಟ ದುಡ್ಡು ಬಾಳ ಖರ್ಚಾಕತಿ. ನೀ ಹ್ಞೂ ಅಂದ್ರ ಮಂತ್ರ ಅಂತ ನೋಡು.
ರೊಕ್ಕದ್ ನೀವ್ ಏನ್ ಚಿಂತೆ ಮಾಡ್ಬೇಡ್ರಿ, ಏಟ್ ಬೇಕಟ್ ರೊಕ್ಕ ಕೊಡ್ತೇನ್ರಿ.
ಏ ಹುಡುಗ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಹುಡುಗ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಜೈ ಮೊನಾಲಿಸಾ. ಭಕ್ತ, ತೆಗೆದುಕೋ ಈ ಲಿಂಬೆ ಹಣ್ಣ, ತೆಗೆದುಕೋ.
ಇವ್ರ ಆಚೆಗಳು ಏನ್ ಜಾನಪದ ಆಗೈತಿ ಏನ್ ಪೈಲಿ? ಈ ಜಾನಪದ ಹಾಡತಾರ ಎಂತ ನೀ ಸ್ವಾಮಿಗಳ ಕಡೆ ನನ್ ಕರ್ಕೊಂಡ್ ಬಂದಿದೀನಿ.
ಏ ಭಕ್ತ, ಇಂಥ ಮಂತ್ರಗಳನ್ನ ಅನ್ನೋದಿಲ್ಲ ಅಂದ್ರ ಈಗಿನ ಜನ ನಮ್ಮನ್ನು ಊರ್ ಹೊರಗ್ ಹಾಕಾಕತ್ತಾರ. ಇಂಥ ಮಂತ್ರ ಅನ್ನೋದ್ರಿಂದ ನಮ್ದು ಹೊಟ್ಟೆ ತುಂಬಾತೈತಿ, ನಮ್ಮಂತ ಸ್ವಾಮಿಗಳು ಬದುಕಾಕತ್ತಾರ.
ತಪ್ಪಾತ್ರಿ ತಪ್ಪಾತ್ರಿ ಸ್ವಾಮಿಗಳು, ನಮ್ಗೇನ್ ಗೊತ್ತಿಲ್ಲ ಆಗೈತ್ರಿ. ಈ ಸ್ವಾಮಿಗಳು ಈ ಲಿಂಬೆ ಹಣ್ಣು ಏನ್ ಮಾಡ್ಬೇಕ್ರಿ?
ಭಕ್ತ, ಬಾಳ ವಿಚಾರ ಮಾಡಬೇಡ. ಆ ಲಿಂಬೆ ಹಣ್ಣು ತಗೊಂಡ್ ಹೋಗಿ ನಿಮ್ ತಮ್ಮನ ಮೋತಿ ಮೇಲೆ ಇಳಿಸಿ, ಆ ಲಿಂಬೆ ಹಣ್ಣು ತಗೊಂಡ್ ಹೋಗಿ ಒಂದ ಗಿಡಕ್ಕ ಒಂದ್ ಮೆಳಿ ಹಾಕಿ ಗಿಡದಾಗ ಬಡದ ಆ ಗಿಡ ಕಡದ ಕ್ಯಾರ ಬಂದ್ಬಿಡು, ನಿಮ್ ತಮ್ಮನ ಮೈಯಾಗಿನ ಗಾಳಿ ಎಲ್ಲ ಹೋಗ್ಬಿಡ್ತೈತಿ.
ಆಯ್ತ್ರಿ ಸ್ವಾಮಿಗಳು, ಮಾಡ್ತೀವ್ರಿ.
ಮಾಡಷ್ಟ್ ಮಾಡ್ ಭಕ್ತ.
ನಿಮ್ಗೆ ಸ್ವಾಮಿಗಳು ದಕ್ಷಿಣ ಎಟ್ ಕೊಡ್ಬೇಕ್ರಿ?
ಭಕ್ತ, ಈಗೇನ್ ಬಾಳ್ ಕೊಡಕ್ ಹೋಗ್ಬೇಡ, ಒಂದ್ ಇಪ್ಪತ್ ಸಾವಿರ ಕೊಡ. ನಿನ್ ಸಮಸ್ಯೆ ಎಲ್ಲ ಪರಿಹಾರ ಆದ್ಮ್ಯಾಲ ಮತ್ತೊಂದ್ ಇಪ್ಪತ್ ಸಾವಿರ ಬಂದ್ ಕೊಟ್ಟು ಹೋಗು, ಸಾಕಷ್ಟ ಅದ. ಹಾ, ಅಷ್ಟ್ ಮಾಡು, ಎಲ್ಲಾ ಸಮಸ್ಯೆ ಪರಿಹಾರ ಆಕತ್.
ಈಗ ರೊಕ್ಕ ಇಲ್ರಿ ಸ್ವಾಮಿಗಳ್ರಿ, ಫೋನ್ ಪೇ ಫೋನ್ ಪೇ ಮಾಡ್ಲಿ ರೀ.
ಏ ನನಗ್ ಮಾಡ್ರಿ, ನಾನು ನನ್ ಕಡೆ ಐತಿ, ನನ್ ಕಡೆ ಐತ್ಲ.
ಫೋನ್ ಪೇ ಒಂದ್ ಐತ್ ಮಾಡ್, ನಮ್ಮ ಶಿಷ್ಯಂದ್ ಐತಿ ಮಾಡಿಬಿಡ್ರು.
ಆಯ್ತ್ ಆಯ್ತ್ರಿ, ಹ್ಮ್ ಮಾಡಿದೆ ನೋಡ್ರಿ ಬಂದು.
ಬ ಬಂದಾವಲ್ಲ?
ಹಾ ನೋಡ್ತೇನೆ ತಡ್ರಿ. ಹಾ ಬಂದವಡ್ರಿ.
ಹಾ, ಹೋಗಿ ಬರ್ರಿ, ಒಳ್ಳೇದಾಯ್ತು.
ಹೋಗಿ ಬರ್ತೀವ್ರಿ ಸ್ವಾಮಿ.
ಗುರುಗಳ ದೊಡ್ಡ ಖುಷಿ ಆತ್ ನೋಡ್ರಿ. ಏನ್ ಕೆಲಸ ಇಲ್ಲ ಏನಿಲ್ಲ, ಅವನೊನ್ ಒಂದು ದಿನಕ್ಕೆ ಇಪ್ಪತ್ತು ಸಾವಿರ ಅಂದ್ರ ದೊಡ್ಡ ದುಡಿಮೆ ಇದು.
ಹ್ಮ್
ಅವನವನ್ ಮನ್ಯಾಗ ನನ್ ಹೆಂಡತಿ ದಿನ ಕೆಲಸ ಮಾಡಿದ್ರು ಅವನವನ್ ಗುಟ್ಕಾಕ ಒಂದ್ ರೂಪಾಯಿ ಕೊಡ್ತಿರ್ಕಿಲ್ರಿ.
ಯಾ ಇದನ್ನೇನ್ ಮಾಡೀನಿ, ಒಂದ್ ತಿಂಗಳು ಬರೇ ಒಂದ್ ತಿಂಗಳು ಬೆಣ್ಣ ಹತ್ತಿದೆ ಅಂದ್ರ ಮಗನ ಲಕ್ಷ ಲಕ್ಷ ಗಂಟ್ಲೆ ಮಗನ.
ಹಂಗ ಮಾಡೋಣ್ರಿ ಸ್ವಾಮಿಗಳೇನ್ ಒಟ್ಟ.
ಹಾ, ಹಂಗ ಮಾಡುದು.
ಹಾ
ಆ ಮಗನೇ ಸ್ವಾಮಿನ ಇವತ್ತು ಕತ್ತಿ ಮುಗಿಸೇ ಬಿಡುದು ಇವತ್ತು. ಒಟ್ಟ ಮಗನೇ ನಾನು ಲವರ್ ಕೈ ಕೊಟ್ ಬ್ರೇಕಪ್ ಆಗಿ ಹೋತ್. ಒಟ್ಟ ಇವತ್ತು ಅವನು ಒಟ್ಟ ಬಿಡುವಂಗಿಲ್ಲ ಸ್ವಾಮಿನ, ಒಟ್ಟ ಬಿಡುವಂಗಿಲ್ಲ ಇವತ್ತ. ಸ್ವಾಮಿಗಳ್ರಿ,
ಏ ಯಾಕಲೇ ಹಿಂಗ್ಯಾಕ್ ಮಾಡತ್ತೆ?
ನೀವೆಲ್ಲ ಬರಬರಿ ಕೊಟ್ಟಿದ್ರಿ,
ಹಾ
ನನ್ನ ಲವರ್ ಕಾಡ್ಸಾವ ಸಾಯ್ಬೇಕಾಗಿತ್ತ.
ಹಾ,
ಇವತ್ತ ನನ್ನ ಲವರ್ ಸತ್ ಹೋಗ್ಯಾಳ
ಏ ಅದಕ್ಕೆ ನಾ ಏನ್ ಮಾಡ್ಬೇಕಲೇ?
ಮಗನ. ಇವತ್ತು ನನ್ನ ಲವರಿಗೆ ಶಾಂತಿ ಸಿಗ್ಬೇಕಂತಂದ್ರ ನಿನ್ ತಂಡ ತೆಗೆದಾಗ ಶಾಂತಿ ಸಿಗತೈತೆ ಮಗನ.
ಏ ಏನ್ ಲೇ ಹಿಡ್ದಾಳ?
ಮುಗೀತಲ್ಲ ಸ್ವಾಮಿ ನಿಂದ ಕತೆ ಇವತ್ತಿಗೆ.
ಏ ಇವ್ನು ಹಿಡ್ದಾಳ.
ಗುರುಗಳ ಯಪ್ಪ ಹೆಂಡತಿ ಕಾಡ್ ಸಾಕ್ ಸಾಕಾಗೆ ನೀನು ಬೆಣ್ಣ ಹತ್ತೀನಿ ನೀನು ಅವ ಇಂಥ ಲಪಟು ಸ್ವಾಮಿನಿ.
ಹಾ ಏ
ಓ ನಿಮ್ ಸ ಸವಾಸನ ಸಾಕ್ಲಿಪ್ಪ, ಬ್ಯಾಡ ಬೇಡ, ನಿಮ್ ಸವಾಸ ಸಾಕ್, ನಾನು ಹೋಕಣ್ಣ.
ಹಿಂಗ್ಯಾಕ್ ಮಾಡತ್ತಿಲಿ? ಏ ನೀವ್ ಹಾರಿ ಹಂಗ್ಲಿ, ನಾ ಒಬ್ಬ ಹಾಕನ್ಲಿ.
ಏನ್ ಮತ್ತೇನು ಲಪಡ ಸುಳಿ ಮಗನ, ದೊಡ್ಡ ಪಾವಡ ಪುರುಷ ಅಂತ ತಿಳ್ಕೊಂಡಿನಿ ನಾವು, ದೊಡ್ಡ ಲಪಡ ಹಾಡಿಸಿ ಮಗ ಅದೀನಿ.
ಏ ನಾನು ಬಿಟ್ಕೊಟ್ಟು ಹಾರ ನಾ ಹೆಂಗ್ಲೇಪ? ಏ ಏ ನಾನು ಬಿಟ್ಟು ಹೋಗ್ಬರ್ಲಿ.
ಏ ನಾ ಮಾತ್ರ ಹೋಕಣಪ್ಪ.
ಏ ಬ್ಯಾಡ್ಲಿ, ಹಂಗ ಮಾಡ್ಬಲ್ಲಿ ಮಾಡ್ಬಲ್ಲಿ.
ಮತ್ ಈಗ ಹೆಂಗ್ ಮಾಡುದು?
ಈಗ ಹೆಂಗ್ ಮಾಡೋದು ಅಂದ್ರೆ ಹೆಂಗಾರ ಮಾಡೋನ್ಲೇಪ. ಮತ್ತೆ ನಾನು ಒಬ್ಬನ ಬಿಟ್ಟು ಹಾರ ನಾ ಹೆಂಗ್ ಹೋಗ್ಲಿ?
ಸ್ವಾಮಿಗಳು ಯಾವ್ದು ಗಿಡ ಕಡೆ ಕೇಳಿದಾನ ಅದು ತಿಳಿವಲಾಗಿ ಜರ ಅವ್ರಿಗೆ ಕೇಳಿ ಬರ್ತೇನೆ ಹೊಳ್ಳಿ ಹೋಗಿ. ಸ್ವಾಮಿಗಳು, ಓ ಸ್ವಾಮಿಗಳು,
ಏ ಯಾಕೆ ಕುಡ್ಕೊಂಡ್ ತರತಾನ ಇಲ್ಲಿ?
ಓ ನಿನ್ ಹಿರ್ದಾವಳ ಅವ ಹಿಂಗೇನೋ ಹೇಳಿ ಕಳ್ಸಿದ್ಲೆ, ಅವಂದು ಲಪಡ ಆಗೈತಿ, ನಾವು ಕಡ್ದ ಬಿಡ್ತಾನ.
ಏ ಇದು ಉಲ್ಟಾ ಆತಿ ಆಮಲ್ಲಿ.
ನೀನ್ ಇದು ಬೇಡ ಏನು ಬೇಡ ಬೇಡ, ನೀನ್ ಸುಮ್ಮನೆ ಹೋಗ್ಬೇಕು.
ಏ ಓಡೋಣ ಬಾಲೆ, ಓಡೋಣ ಬಾಲೆ.
No, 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 no.
ಸ್ವಾಮಿಗಳು, ಸ್ವಾಮಿಗಳು, ಸ್ವಾಮಿಗಳು ಯಾಕೆ ಓಡಾತಾರ ಇವ್ರು? ಯಾಂಬಾಲ್ ಸುಳಿ ಮಕ್ಕಳು. ಸ್ವಾಮಿಗಳು ಯಾಕೆ ಹೋಗಿದಾರೆ? ಏನ್ ಲಪಡ ಬಿಪಡ ಮಾಡಿದಾರೆ ಏನ್ ಯಾಂಬಾಲ್? ಅವ್ರ ಮಾಪನಾಡಿ ಯಂತ್ರ ಆಗ್ಲಿ ಹೋಗ್ಲಿ.